ಸಿಡಿಲು ಬಡಿದು ಎತ್ತು ಎಮ್ಮೆ ಸಾವು. ಬಿಸಿಲ ಬೇಗೆಯಿಂದ ಬಸವಳಿದ ಭೂಮಿಗೆ ತಂಪೆರೆದ ಮಳೆರಾಯ. ಮುಂಡರಗಿ. ಮುಂಡರಗಿ ತಾಲೂಕಿನಾದ್ಯಂತ ತಂಪೆರೆದ ಮಳೆರಾಯ ಮಳೆಯ ಜೊತೆಗೆ ಭಾರೀ ಗುಡುಗು ಸಿಡಿಲು ಸಿಡಿಲಿಗೆ ಎತ್ತು ಎಮ್ಮೆ ಸಾವು. ಕೇಲೂರು ಗ್ರಾಮದ ಶಂಕರಪ್ಪ ಸೋಂಪುರ ಎಂಬುವವರ ಸುಮಾರು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಮೌಲ್ಯದ ಎತ್ತು ಹಾಗೂ ಹನುಮಪ್ಪ ಕೊಂಚಿಗೇರಿ ಎಂಬುವರ ಎಮ್ಮೆ ಬೆಳಗ್ಗೆ ಒಂಬತ್ತು ಗಂಟೆಯ ಸುಮಾರಿಗೆ ಬಡಿದ ಸಿಡಿಲಿಗೆ ಸಾವಿಗೀಡಾಗಿದ್ದು, ಹೆತ್ತ ಮಕ್ಕಳಂತೆ ಜೋಪಾನ ಮಾಡಿದ ಎತ್ತನ್ನು ಕಳೆದುಕೊಂಡ ಕುಟುಂಬಸ್ಥರು ಕಣ್ಣೀರು ಹಾಕಿದ ಘಟನೆ ನಡೆಯಿತು. ಬೆಳಗ್ಗೆ ಏಳು ಗಂಟೆಯಿಂದ ಪ್ರಾರಂಭವಾದ ಮಳೆ ಹಾಗೂ ಭಾರೀ ಗಾಳಿ ಗುಡುಗು ಸಿಡಿಲು ಬಿಸಿಲಿನ ಬೇಗೆಯಿಂದ ಹೈರಾಣಾಗಿದ್ದ ಜನತೆಗೆ ಹಾಗೂ ಭೂಮಿಗೆ ಮಳೆರಾಯ ತಂಪೆರೆದಿದ್ದು, ಆದರೆ ಗುಡುಗು ಸಿಡಿಲು ಹೆಚ್ಚಾಗಿದ್ದು ಸಿಡಿಲಿನಿಂದ ಸಾವಿಗೀಡಾದ ದನ ಕರು ಕುರಿಗಳು ಹಾಗೂ ಮನುಷ್ಯರಿಗೆ ಸರ್ಕಾರದ ಸಹಾಯ ಅವಶ್ಯಕತೆ ಇದೆ. ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರವೇ ಸ್ಥಳಗಳಿಗೆ ಭೇಟಿ ನೀಡಿ ಆದಷ್ಟು ಬೇಗನೆ ಪರಿಹಾರ ನೀಡಬೇಕೆಂಬುದು ಎತ್ತನ್ನು ಕಳೆದುಕೊಂಡ ಮಾಲೀಕರ ಮಾತಾಗಿದೆ. ವರದಿ ರಂಗನಾಥ್ ಕಂದಗಲ್, ಮುಂಡರಗಿ.